ಚಿಕ್ಕನಾಯಕನಹಳ್ಳಿ ಪಟ್ಟಣದ ನೆಹರು ವೃತ್ತದಿಂದ ತಾಲೂಕು ಕಚೇರಿಯವರೆಗೂ ಜೆಡಿಎಸ್ನಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಜೆಡಿಎಸ್ ಪಕ್ಷದ ರಾಜ್ಯಾಧ್ಯಕ್ಷರು ಹಾಗೂ ಕೇಂದ್ರದ ಉಕ್ಕು ಮತ್ತು ಭಾರೀ ಕೈಗಾರಿಕಾ ಸಚಿವರಾಗಿರುವ ಎಚ್.ಡಿ. ಕುಮಾರಸ್ವಾಮಿ ಅವರ ಬಗ್ಗೆ ಕೀಳು ಮಟ್ಟದ ಪದ ಬಳಕೆ ಮಾಡಿರುವ ಕರ್ನಾಟಕ ಲೋಕಾಯುಕ್ತ ವಿಶೇಷ ತನಿಖಾ ದಳದ ಮುಖ್ಯಸ್ಥ ಎಡಿಜಿಪಿ ಚಂದ್ರಶೇಖರ್ ಅವರ ದುರ್ನಡತೆಯನ್ನು ಖಂಡಿಸಿ ಅವರನ್ನು ಭಾರತೀಯ ಸೇವೆಯಿಂದ ಅಮಾನತು ಮಾಡಬೇಕು ಅಂತ ಒತ್ತಾಯಿಸಿ ಚಿಕ್ಕನಾಯಕನಹಳ್ಳಿ ತಾಲೂಕು ಜೆಡಿಎಸ್ ಪಕ್ಷದ ವತಿಯಿಂದ ಒತ್ತಾಯ ಮಾಡಲಾಯಿತು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ರವರಿಗೆ ಜೆಡಿಎಸ್ ಅಧ್ಯಕ್ಷರಾಗಿರುವ ರಾಮಚಂದ್ರಯ್ಯನವರ ಸಮ್ಮುಖದಲ್ಲಿ ಮನವಿಯನ್ನು ಸಲ್ಲಿಸಲಾಯಿತು. ತಾಲೂಕು ಅಧ್ಯಕ್ಷ ರಾಮಚಂದ್ರಯ್ಯ ಮತ್ತು ಮಹಿಳಾ ಘಟಕದ ಅಧ್ಯಕ್ಷೆ ಹೇಮಲತಾ ಅವರು ಮತ್ತು ಜೆಡಿಎಸ್ನ ಎಲ್ಲ ಮುಖಂಡರು, ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಭ್ರಷ್ಟ ಚಂದ್ರಶೇಖರ್ ಅವರಿಗೆ ಧಿಕ್ಕಾರ, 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 ಧಿಕ್ಕಾರ. ಭ್ರಷ್ಟ ಚಂದ್ರಶೇಖರ್ ಅವರಿಗೆ ಧಿಕ್ಕಾರ, ಧಿಕ್ಕಾರ. ಭ್ರಷ್ಟ ಎಡಿಪಿ ಚಂದ್ರಶೇಖರ್ ಅವರಿಗೆ ಧಿಕ್ಕಾರ, ಧಿಕ್ಕಾರ. ಭ್ರಷ್ಟ ಎಡಿಪಿ ಚಂದ್ರಶೇಖರ್ ಅವರಿಗೆ ಭ್ರಷ್ಟ ಚಂದ್ರಶೇಖರ್ ಅಧಿಕಾರದಿಂದ ತೊಲಗಲಿ. ಚಂದ್ರಶೇಖರ್ ಚಂದ್ರಶೇಖರ್ ತೊಲಗಲಿ.
ಎಡಿಜಿಪಿ ಚಂದ್ರಶೇಖರ್ ಅವರಿಗೆ.
ಎಡಿಜಿಪಿ ಚಂದ್ರಶೇಖರ್ ಅವರಿಗೆ, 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 ಎಡಿಜಿಪಿ ಚಂದ್ರಶೇಖರ್ ಅವರಿಗೆ.
ಎಡಿಜಿಪಿ ಚಂದ್ರಶೇಖರ್ ಅವರು ಅವ್ಯಾಚದಿಂದ ಬೈದು ಒಂದು ಪ್ರಾಣಿಗೆ ಹೋಲಿಸಿ ಪತ್ರಿಕೆ ಹೇಳಿಕೆ ಕೊಟ್ಟು ಇವತ್ತು ಅಪಮಾನ ಮಾಡಿರ್ತಾರೆ. ಅಂತಹ ಅಧಿಕಾರಿ ಮೇಲೆ ಸರ್ಕಾರ ಶಿಸ್ತಿನ ಕ್ರಮ ತಗಬೇಕು. ಯಾಕೆಂದರೆ ಒಬ್ಬ ಅಧಿಕಾರಿ ಆದರೂ ಒಂದು ಪತ್ರಿಕೆ ನೋಡಿಸ್ಕೊಡ್ಬೇಕಾಗ್ಲಿ, ಯಾವುದೇ ವಿಚಾರ ಮಾಡಬೇಕಾದ್ರೆ ಅವರು ಎಚ್ಚರಿಕೆಯಿಂದ ಮಾಡಬೇಕು. ಬೇರೆ ಪಕ್ಷಕ್ಕೆ ಶಾಮೀಲಾಗಿ, ಬೇರೆಯವರಿಂದ ಶಾಮೀಲಾಗಿ, ಬೇರೆಯವ್ರ ಜೊತೆ ಚರ್ಚಿಸಿ ಈ ಥರ ನಮ್ಮ ಪಕ್ಷದ ಮುಖಂಡರ ಮೇಲೆ ಕೆಟ್ಟ ಹೆಸರನ್ನು ತಂದು ಇವತ್ತು ಪ್ರಾಣಿಗೆ ಹೋಲಿಸಿರೋದು ನಿಜವಾಗ್ಲೂ ಸಹ ನಮ್ಮ ತಾಲೂಕು ಜೆಡಿಎಸ್ ಉಗ್ರವಾಗಿ ಖಂಡಿಸ್ತದೆ ಅಂತ ಹೇಳ್ತಾ ನಾನು ಎರಡು ಮಾತಾಡೋಕ್ಕೆ ಅವಕಾಶ ಮಾಡೋದು ಒಂದ್ಸಿ ತಮ್ಮನ್ನು.
ಚಂದ್ರಶೇಖರ್ ಅನ್ನೋರು ನಮ್ಮ ಕುಮಾರಸ್ವಾಮಿ ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದರು, ಈಗ ಪ್ರಭಾವಿ ಸಚಿವರಾಗಿದ್ದಾರೆ.
ಅದ್ರ ಜೊತೆಯಲ್ಲಿ ಅವರ ತಂದೆ ಪ್ರಧಾನಿಯಾಗಿ ಕೆಂಪುಕೋಟೆ ಮೇಲೆ ನಿಂತು ಅಲ್ಲಿ ಒಂದು ಗೌರವಾನ್ವಿತವಾಗಿ ಒಂದು ಭಾಷಣವನ್ನು ಮಾಡಿ ಧ್ವಜಾರೋಹಣ ಮಾಡಿದಂಥ ಮಹಾನ್ ವ್ಯಕ್ತಿ ಅವರು. ಅವ್ರ ಬಗ್ಗೆ ಅವರ ಆದರ್ಶ, ಅವರ ನಡೆನುಡಿಯನ್ನು ಪಾಲಿಸಿದಂಥ ಕುಮಾರಸ್ವಾಮಿ ಅವ್ರನ್ನ ಈ ಯಾಕಂತಿತ್ತು ADGP ಅವರು, ಪೊಲೀಸ್ ಇಲಾಖೆಗೆ ನಾವು ಗೌರವ ಕೊಡ್ತೀವಿ. ಯಾಕೆ ಅಂದರೆ ರಾಜ್ಯಾದ್ಯಂತ ನಮ್ಮ ಕರ್ನಾಟಕ ರಾಜ್ಯದ ಏನು ಪೊಲೀಸ್ ಇಲಾಖೆ ಐತೋ ಮೆಚ್ಚುಗೆ ವ್ಯಕ್ತಪಡಿಸ್ತಕ್ಕಂಥದ್ದು ಒಳ್ಳೆ ಶ್ಲಾಘನೀಯ. ಅದರಲ್ಲಿ ಒಬ್ಬರು ಅಂತರಿಂತರ್ ಸೇರ್ಕೊಂಡಿರ್ತಾರೆ. ಈ ADGP Chandrashekhar ಅವ್ರಿಗೆ ಜ್ಞಾನ ಆಯಿತೋ ಅಥವಾ ಇಲ್ವೋ ಗೊತ್ತಿಲ್ಲ. ಯಾಕೆ ಅಂದರೆ ಅವರಿಗೆ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗದ ಬಗ್ಗೆ ಅರಿವಾಯ್ತೋ ಇಲ್ವೋ ಗೊತ್ತಿಲ್ಲ. ಅವ್ರಿಗೆ ನೆಲ ಜಲ ಭಾಷೆ ಬಗ್ಗೆ ಅರಿವಾಯ್ತೋ ಇಲ್ವೋ ಗೊತ್ತಿಲ್ಲ. ಅವ್ರು ಮಾತನಾಡ್ತಿರ್ತಕ್ಕಂಥದ್ದನ್ನು ನೋಡಿದರೆ ಆ ಬೇಸರದ ಸಂಗತಿ. ಅವರು ಒಬ್ಬ ಜವಾಬ್ದಾರಿಯುತವಾದ ಒಬ್ಬ ಮನುಷ್ಯ ಆಗಿ ಆ ರೀತಿ ಮಾತಾಡ್ತಕ್ಕಂಥದ್ದು ಅವರ ಆ ಘನತೆಗೆ ತಕ್ಕದ್ದಲ್ಲ ಅಂತಂದು ನಾವು ಈ ಸಂದರ್ಭದಲ್ಲಿ ನಾವು ತಿಳಿಸ್ತೀವಿ. ಅವರು ತಕ್ಷಣವೇ ಈ ಸರ್ಕಾರ ಭ್ರಷ್ಟಾಚಾರ ಮುಕ್ತವಾಗಿರಬೇಕು, ಲೋಕಾಯುಕ್ತರ ತನಿಖೆ ಎಲ್ಲ ಏನು ಎಲ್ಲದಕ್ಕೂ ಒಂದು ಸಪೋರ್ಟನ್ನು ಕೊಟ್ಟಿರಬೇಕು, ಪೊಲೀಸ್ ಇಲಾಖೆಗೆ ಗೌರವವನ್ನು ಕೊಡಬೇಕು ಅಂದರೆ ಈ ADGP Chandrashekhar ಅವ್ರನ್ನ ತಕ್ಷಣವೇ ಡಿಸ್ಮಿಸನ್ನು ಮಾಡಬೇಕು ಅಂತಂದು ನಮ್ಮ ಜಾತ್ಯತೀತ ಜನತಾದಳದ ಎಲ್ಲ ಮುಖಂಡರು ಮತ್ತು ನಮ್ಮ ಕಾರ್ಯಕರ್ತರೆಲ್ಲ ಬೇಡ್ಕೊಂತೀವಿ. ಇದೇನಾದರೂ ನಡೀಲಿಲ್ಲ ಅಂದರೆ ಅವ್ರು ಕ್ಷಮೆ ಕೇಳೋದ್ರ ಜೊತೆಯಲ್ಲಿ ಅವರನ್ನು ಡಿಸ್ಮಿಸನ್ನು ಮಾಡಬೇಕು. ಜೊತೆಗೆ ನಾವೆಲ್ಲರೂ ಏನು ರಾಜ್ಯಾದ್ಯಂತ ನಮ್ಮ JDS ಕಾರ್ಯಕರ್ತರು ಏನಿದೀವೋ ಅಹೋರಾತ್ರಿ ಧರಣಿಯನ್ನು ಮಾಡ್ತೀವಿ, ಇದನ್ನು ಎಚ್ಚರಿಸ್ತಾ ಇದೀವಿ ಅಂತಂದು ನಾವು.